ಏನವ ಈ ಪಸಂದ ಕಾಣಿಸ್ತಿದೀಗಲ್ಲ, ನಿಜವಾಗೂ ಅದೇನೋ ಸರ್ಜರಿ ಮಾಡಿಸ್ಕೊಂಬಿಟ್ಟು ಬಂದಂತಲ್ಲ, ನಿಜವೇ? ನಿಜವಾಗೂ ನನಗಂತೂ ನಂಬಕ್ಕೇನೆ ಆಯ್ತಾ ಇಲ್ಲ. ಇಷ್ಟೊಂದೆಲ್ಲನೂ ನೀನು ಸಂದ ಕಾಣಿಸ್ತಾರೆ ಎಲ್ಲ ಮಾಡಿಸ್ಕೊಂಡ್ರೆ ಅಂತ, ಫಿಲಮ್ ಹೀರೋಯಿನ್ಗಳೆಲ್ಲ ಮಾಡಿಸ್ಕೊತಾರೆ ಅಂತಂದೆಲ್ಲ ಹಿಂಗ್ ಮಾಡಿಸ್ಕೊಂಡೆ ಸಂದಕ್ಕಾಗಿರೋದು ಅಂತ ಅನ್ನಿಸ್ತದೆ ನೋಡವ. ಭಾಳ ಸಂದಕ್ಕಾಗಿದ್ಯಾ. ದೇವರು ಎಲ್ಲೋ ಒಂತಾಗೆ ನಿನ್ಗೂನುವೆ ಆ ಒಳ್ಳೇದ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ, ಒಳ್ಳೇದಾಯ್ತು ಬಿಡವ. ನಿಜವಾಗೂ ಭಾಳ ಸಂದ ಕಾಣಿಸ್ತಾ ಇದೀಯ. ಆ ಎಲ್ಲಿ ನಿನ್ ಗಂಡ? ಹಿಂದೆ ಬತ್ತಾವ್ರೆ.
ಅಜ್ಜಿ ಹೆಂಗೆ ನನ್ನ ಹೆಂಡ್ತಿ?
ಅದನ್ನೇ ಹೇಳ್ತಿದ್ದೆ ಕಣಪ್ಪ, ಭಾಳ ಸಂದ ಕಾಣಿಸ್ತಿದ್ಯಾ ಕಣವ, ನಂಬಕ್ಕೇನೆ ಆಯ್ತಿಲ್ಲ ನೀನು ಅಂತ ಹೇಳ್ಬಿಟ್ಟು, ಅಷ್ಟು ಪಸಂದ್ವ ಕಾಣಿಸ್ತಿದ್ಯಾ ಕಣವ ಅಂತ ಹೇಳ್ಬಿಟ್ಟು ನಾನೇನೇ ಹೇಳ್ತಾ ಇದ್ದೆ. ಎಂತ ಸಂದ ಕಾಣಿಸ್ತಾವಳ ಕಣ ಮಗ ನೀನು ಎಂಡ್ರು, ಸೂಪರಾಗಿ ಕಾಣಿಸ್ತಾವಳೆ ನೀನು ಎಂಡ್ರ ಅಂತಂದ್ರೆ. ಅಬ್ಬಬ್ಬ, ಅದೇನು ಆಪ್ರೇಷನ್ ಮಾಡಿಸ್ಕೊಂಡೆ ಕಣಮ್ಮಿ ಇಂಥ ಸಂದ ಕಾಣಂಗೆ. ಹೆಂಗೋ ನಿಮ್ಮ ಅಪ್ಪ ಬೇಜಾನ್ ದುಡ್ಡು ಮಡಗಿದ್ನಲ್ಲ, ಹೆಂಗೋನ್ವೆ ಸಂದ ಕಾಣಿಸಂಗೆ ಮಾಡ್ಬಿಟ್ಟ ಬಿಡು ನಿನ್ನಂತಂದ್ರೆ. ಆ ದೇವ್ರು ಸಂದ ಕಿಕ್ಕಿರ್ಲಿ ಕಣಪ್ಪ.
ಅಜಯ್ ಇಲ್ಲಿರೋ ಡಾಕ್ಟ್ರಲ್ಲ, ಫಾರಿನ್ ಫಾರಿನ್ ಆಗಿರೋ ಡಾಕ್ಟ್ರು ಬಂದ್ಬಿಟ್ಟು ಇವಳಿಗೆ ಸರ್ಜರಿ ಮಾಡಿದ್ದು. ಫಾರಿನ್ ಇಂದ ಬಂದಿದ್ದು, ಅಮೇರಿಕಾಯಿಂದ ಬಂದ್ಬಿಟ್ಟು ಮಾಡೋಗಿದ್ದು ಗೊತ್ತೇನಜ್ಜಿ? ಸೂಪರ್ ಆಗಿ ಮಾಡೋರೆ ನೋಡಜ್ಜಿ. ನಾನು ಫಸ್ಟ್ ಫಸ್ಟ್ ಏನಿಯ ಭಯನೇನಿಯ ಪಟ್ಬಿಟ್ಟೆ. ಆಮೇಕಿಂದ ನಾನು ಸಂದಕ್ಕಾದ್ಲ ಏನ್ರೋ ಅಂತ ಹೇಳ್ಬಿಟ್ಟು ನಾನು ಸುಮ್ಕಾಗ್ಬಿಟ್ಟೆ. ಸೂಪರ್ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಬಿಡು. ಹ್ಮ್ ಇವಳಂತೂ ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಕಾಣ್ತಾವಳು ನೋಡಿ.
ಹೆಂಗೋ ಕಣವ ಸಂದ ಕಾಣಿಸಿದಿಗಲ್ಲ, ಸಂದಕ್ಕಿರಪ್ಪ ಸಂದಕ್ಕಿರು. ಹ್ಞೂ, ಆ ದೇವರು ಒಳ್ಳೇದು ಮಾಡ್ಲಿ ಕಣವ, ಸರಿನಾ? <laughs> ಹ್ಞೂ ಸರಿ ಕಣವ, ನಾನು ಹೊರಡ್ತೀನಿ. ಸರಿ ಕಣಜ್ಜಿ, ಆಯ್ತು ರೀ. ನಿಮ್ಗೇನು ತಲೆ ಕೆಟ್ಟೈತಾ? ಸಿಕ್ ಸಿಕ್ದವ್ರಿಗೆಲ್ಲನೂ ಹೇಳ್ಕೊಂಬಿಟ್ಟು ಬರ್ತಿರಲ್ಲ. ನಾನು ಅಲ್ಲಿ ನನ್ನ ಪಾರಿನಾಗಿಂದ ಬಂದು ಡಾಕ್ಟ್ರ್ ಹಂಗೆ ಮಾಡೋರು ಹಿಂಗೆ ಮಾಡೋರು ಅಂತ ಹೇಳ್ಬಿಟ್ಟು ನಿಮ್ಗೆ ಸುಮ್ಮನಿರಕ್ ಆಗಕ್ಕಿಲ್ವಾ?
ಅಯ್ಯೋ ನಿನ್ನ ಯಾವ್ದಾರು ಆಡ್ಕೊಂಡು ನಿನ್ನ ನೀ ಎಷ್ಟು ಆಡ್ಕೊಂಡು ಹೋಗ್ತಿರಕ್ಕಿಲ್ಲ ಹೇಳು. ಅವ್ರಿಗೆಲ್ಲ ಗೊತ್ತಾಗ್ಲಿ ಬಿಡು, ನೀನು ಎಂತ ಸಂದ ಕಾಣಿಸ್ತಿದೀಗ ಅಂತ ಹೇಳ್ಬಿಟ್ಟು. ನೀನು ನೋಡಿ ಇನ್ನೂ ಹತ್ತಾರು ಜನ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು, ಅದೇನೇ ನನ್ನ ಆಸೆ. ಹ್ಮ್ ನೀನು ಸುಮ್ಕಿರು, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ನಾನು ಹೇಳ್ತಿದ್ದೀನಲ್ಲ, ನಾನು ಎಲ್ಲರಿಗೂ ಹೇಳ್ಕೊಬಿಟ್ಟು ಬಿಲ್ಡಪ್ ಕೊಡೋದೇ ನಿನಗೆ ನನ್ನ ಕೆಲಸ.
ರೀ ಅದೆಲ್ಲ ನಮ್ಗೆ ಯಾಕೆ ಬೇಕ್ರಿ ನಮಗೆ? ಅಯ್ಯೋ ನೀ ನಡೀರಿ ಸುಮ್ಕೆನೆ ನೀ. ಹ್ಞೂ, ಇನ್ನು ನಿಮ್ಮ ಅಮ್ಮ ಬೇರೆ ನಾನು ನೋಡೇ ಇಲ್ಲ ಇನ್ನೂ. ಅದು ಎಲ್ಲೋಯ್ತೋ ಏನೋ ನಿಮ್ಮಮ್ಮ. ನಿಮ್ಮ ಅಮ್ಮ ನೋಡ್ಬಿಟ್ರಂತೂ ಇನ್ನೊಂಚೂರು ಏನು ಹೇಳ್ತದೋ ಗೊತ್ತಿಲ್ಲ ರೀ. ನಿಜವಾಗೂ ಅಷ್ಟು ಚಂದ ಕಾಣಿಸ್ತೀವಿ ನಾನು, ನನಗೆ ನಂಬಕ್ಕಾಯ್ತಿಲ್ಲ ರೀ ನಾನು ಚಂದ ಕಾಣಿಸ್ತೀವಿ ಅಂತ ಹೇಳ್ಬಿಟ್ಟು.
ಲೇ ದೇವ್ರನ್ನೇ ಸಖತ್ತಾಗಿ ಕಾಣಿಸ್ತಿದ್ಯಾ ನೀನಂತೂ. ಮೊದ್ಲು ಪಾಪ ಹೆಂಗಿದ್ದೆ ಹೇಳು ನಿಜವಾಗ್ಲೂ, ಇವಾಗಂತೂ ನಿಜ ಎಷ್ಟು ಬೆಳ್ಳಗೆ ಎಷ್ಟು ಸಖತ್ತಾಗಿದೆಯಾ ಗೊತ್ತಾ?
ಹೌದೇನ್ರಿ, ನಂಗೆ ನಿಜ ನಂಬಕ್ಕೇನೆ ಆಯ್ತಿಲ್ಲ.
ಸರಿ ಸರಿ ಬಾ ಮಂತಕ್ ಹೋಗೋಣ. ನಮ್ಮ ಅಮ್ಮಿನ ಎಲ್ಲೋಗೈತೆ, ನಮ್ಮ ಅಮ್ಮನ್ಗೆ ನೀನು ತೋರಿಸ್ಬೇಕು ಬಾ.
ಅಯ್ಯಯ್ಯೋ, ಇದೇನಪ್ಪಿ ನೀನು ಎಂಟ್ರಣ್ಣ ಇವಳು?
ಯಾಕಕ್ಕ ನಿಮ್ಗೇನು ಅನುಮಾನವೇ ನಾನು ಎಂಡ್ರಲ್ಲ ಅಂತ ಹೇಳ್ಬಿಟ್ಟು? ನಾನು ಎಂಡ್ರನೇನಿಯ. ಹ್ಮ್ ಯಾಕೆ ಹೆಂಗೆ ಈಗ ಹೆಂಗಿರೋರ್ನ ಹೆಂಗ್ ಬೇಕಾದ್ರೂ ತಯಾರು ಮಾಡ್ಬೋದು ನೋಡು. ನನ್ನ ಹೆಂಡ್ತಿನ ಹೆಂಗ್ ತಯಾರು ಮಾಡಿಸ್ಕೊಂಡು ಕರ್ಕೊಬಿಟ್ಟು ಬಂದಿದೀನಿ ಅಂತ.
ಅದ್ ಹೆಂಗಮ್ಮಿ ಹಿಂಗೆಲ್ಲ ಆಗಕ್ ಸಾಧ್ಯ? ಅಯ್ಯೋ ನಿನ್ನ ನಂಗೆ ನಂಬಕ್ಕೇನೆ ಆಯ್ತಿಲ್ಲ. ನಂಗೂ ಒಸಿ ಏನಾರ ಹೇಳ್ಕೊಡಮ್ಮಿ ಹೆಂಗ ಆಗದು ಅಂತ ಹೇಳ್ಬಿಟ್ಟು. ನಾನು ಹಿಂಗೇನಿ ಆಗನಿ ಒಸಿ.
ಅಕ್ಕ ಇಲ್ಲಿರೋ ಡಾಕ್ಟ್ರೆಲ್ಲ ಮಾಡಿದ್ದು, ಅಮೇರಿಕಾ ಅಮೇರಿಕಾದಿಂದ ಬಂದಿರೋ ಡಾಕ್ಟ್ರು ಮಾಡಿದ್ದು. ಇವಳು ಮುಖ ಎಲ್ಲನ್ವೇ ಸಂದಾಗ ಏನೋ ಸರ್ಜರಿ ಪರ್ಜರಿ ಅಂತ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡಿದ್ದು. ಡಾಕ್ಟ್ರು ಬಂದಿದ್ರು ಬಿಡು, ಅಮೇರಿಕಾಯಿಂದ ಬಂದ್ ಮಾಡಿದ್ರು ಕಣಕ್ಕ. ಏನ್ ಸಖತ್ತಾಗಿ ಮಾಡಿದ್ರು ಗೊತ್ತಾ? ಒಂದ್ ಎರಡು ಗಂಟೆ ಆಪರೇಷನ್ ಅನಿಸ್ತದೆ. ಏನೇನೋ ಮಾಡಿದ್ರು, ಮಖಕ್ಕೆಲ್ಲ ಬ್ಯಾಂಡೇಜ್ ಹಾಕೋಬಿಟ್ಟಿದ್ರು, ಮಖ ಎಲ್ಲ ಊದ್ಕೊಬಿಟ್ಟಿದ್ರು ಕಣಕ್ಕ. ಆಮೇಲೆ ಸುರಾಯ್ತು. ಈಗ ನೋಡ್ರೆ ನನ್ನ ಹೆಂಡತಿ ಹಿಂಗಾಗವಳೆ ಸರ್ಜರಿ ಮಾಡಿಸ್ಕೊಂಡು. ನೋಡ್ದಾಕ ಹೆಂಗ್ ಕಾಣಿಸ್ತಾವಳೆ?
ಏ ಬುಡ್ಲಾ, ಸೂಪರ್ ಕಾಣಿಸ್ತಾವಳು ನೀನ್ ಏನ್ರು. ಅಯ್ಯೋ ನಿನ್ನ ಯಪ್ಪ, ಹಿಂಗೆ ನೀವಿಬ್ಬರು ನೋಡ್ರೆ ಇವಾಗ ಖುಷಿ ಆತೈತಿ. ಆ ಬಂಗಾರಮ್ಮನ ಮಗಳು ಕಿತ್ತೋದಳದು ಎಷ್ಟು ಉರ್ಕೊಂಡು ಸಾಯ್ತಾಳೋ ಏನೋ ನೀನು ಇವಾಗ ಹಿಂಗಾಗಿರೋದಕ್ಕೆ ಕಣವ. ಹೆಂಗೋ ಸಣ್ಣ ಸಣ್ಣದಕ್ಕೆ ಆಗ್ಬಿಟ್ಟಿದ್ಯಾ ಸಂದಕ್ಕಿದ್ಯಾ ಅಂತ ಹೇಳ್ಬಿಟ್ಟು ಅದ್ಯೋ ಸುರ್ಕೊಂಡು ಅದು ಏನು ಮಾಡ್ಕೊಂಡು ಏನು ಸಾಯ್ತಾಳೋ ನಾ ಕಾಣೆ. ನೋಡಬೇಕು, ಗೊತ್ತಾಗಬೇಕು. ನಾನೇ ಹೋಗ್ಬಿಟ್ಟು ಹೇಳ್ತೀನಿ ತೀರು. ಹ್ಞೂ ಸರಿಯಾಗಿ ಉರ್ಕೊಂಡು ಸಾಯ್ಬೇಕು ಅವಳು. ಹ್ಞೂ ಯಾವಾಗೂ ನಿಮ್ಮ ಬಗ್ಗೆ ಆಡ್ಕೊಳ್ಳೋದು ಅದು ಇದನ್ನೇ ಮಾಡ್ತಿದ್ಲಲ್ಲ, ಈಗ ನೀನು ನೋಡಿ ಸರಿಯಾಗಿ ಉರ್ಕತಾಳೆ ನೋಡ್ತಿರು. ಅಯ್ಯೋ ಬಿಡಿಯಕ್ಕ, ಹ್ಞೂ ಯಾರೋ ಏನೋ ಉರ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ಕೊಂಡಿಲ್ಲ. ನನಗೆ ನಾನು ಸಂದ ಕಾಣಿಸ್ಬೇಕು ಅಂತ ಮಾಡ್ಕೊಂಡಿವ್ನ ಅಷ್ಟೇನೆ. ಚಿಕ್ಕ ಹುಡುಗಿಯಿಂದ ಹೆಂಗ್ ಸಿಗ್ರ ಹಂಗೆ ಅನ್ನೋರ್ ಕಣಕ್ಕ ನನ್ನ ಎಲ್ರೂ. ಕರ್ರೋಗಿದ್ಯಾ ಕೊರೆಳು ಹಂಗೆ ಹಿಂಗೆ ಅಂತ ಸಹಿಸ್ಕೊಂಡು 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 ನನಗೂ ಸಾಕಾಗಿ ಹೋಗ್ಬಿಟ್ಟಿತ್ತು ಕಣಕ್ಕ. ನನಗೂ ಎಷ್ಟು ಅಂತ ಸಹಿಸ್ಕೊಳ್ಳಿ ಕಣಕ್ಕ. ಕೊನೆಗೂ ನಾನು ನಿರ್ಧಾರ ಮಾಡ್ಕೊಂಡು ಬೇಕು ಅಂತ ನೀನೇ ಮಾಡಿಸ್ಕೊಬಿಟ್ಟೆ ಕಣಕ್ಕ. ನನಗೇನು ಯಾರೇನು ಬಲವಂತ ಮಾಡಲಿಲ್ಲ, ಏನು ಮಾಡಲಿಲ್ಲ. ಹೆಂಗೋ ಬಿಡಮ್ಮಿ, ಸೂಪರಾಗಿ ಸಂದಕ್ಕಾಗಿದೆ ಕಣಮ್ಮಿ. ದೇವ್ರಣೆ ಸಂದಕ್ಕೆ ಕಾಣಿಸ್ತಿದೀಗ. ಹೆಂಗೋ ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ನಾನೇ ಹೋಗಿ ಹೇಳ್ತೀನಿ ಇರು. ಆ ಬಂಗಾರಮ್ಮನ ಮಗಳು ಉರ್ಕೊಂಡು ಸತ್ತೋಗ್ಬಿಡ್ಬೇಕು. ನಾನೇ ಹೋಗಿ ಹೇಳಿ ಉರ್ಸಿ ಅವಳು ಬಂದು ನೀನು ನೋಡಕ್ಕೆ ಬಂದೇ ಬರ್ತಾಳೆ, ನೋಡ್ತಾ ಇರು. ಸರಿನೇ? ಹೆಂಗೋ ಸಂದಕ್ಕಿರಪ್ಪ.
ಸರಿ ಕಣಕ್ಕ, ಆಯ್ತು.
ರೀ, ಇವತ್ತು ನನ್ನ ಮನ್ಸಿಗೆ ಎಷ್ಟು ಸಮಾಧಾನ ಆಯ್ತೈತಿ ಅಂದರೆ ದೇವ್ರನ್ನೇ ಹುಟ್ಟಿದಾಗಿಂದ ನನಗೆ ಇಷ್ಟು ಸಮಾಧಾನ ಆಗಿರಲ್ಲ ರೀ. ಎಲ್ಲರೂ ತಲಾಕ್ ಒಂದೊಂದು ಎಲ್ಲರೂ ಒಂದು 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 ನನ್ನ ಒಂಥರ ಹಿಂಸೆ ಮಾಡಾಕ್ಬಿಟ್ಟಿದ್ರು ನನ್ನಂತೂ. ಹೆಂಗೆ ಸಿಕ್ಕಂಗೆ ಮಾತಾಡೋರು ನನ್ನ ಬಗ್ಗೆ, ನೀನು ಹಂಗಿದ್ಯಾ ಹಿಂಗಿದ್ಯಾ ಸಂದಕ್ಕಿಲ್ಲ ಏನೇನೇನೇನೋ ಮಾತಾಡ್ತಾ ಇದ್ರು. ಆದರೆ ಇವಾಗ ಹ್ಞೂ ಹೆಂಗೋ ಒಸಿ ನನಗೂ ಸಮಾಧಾನ ಆಯ್ತಾಯ್ತ್ರಿ. ನನಗೂ ಸಂದಕ್ಕಿದ್ಯಾ ಅಂತ ನಾಲ್ಕು ಜನ ಹೇಳ್ತಾವ್ರಲ್ಲ, ಅದನ್ನ ಕೇಳೋಕೆ ಒಂಥರ ಒಳೊಳಗೆ ಖುಷಿ ಆಯ್ತದೆ ರೀ. ಯಪ್ಪ ಸಾಕು ಬಿಡಿ, ಇನ್ನೇನು ಕೇಳ್ಕೊಳಕ್ಕಿಲ್ಲ ನಾನು.
ಅಯ್ಯೋ ನೀನ್ ಹೆಂಗಿದ್ರು ಸಂದಕ್ಕೆ ಇರ್ತೀಗ, ನೀನೇನ್ಯ ತಲೆ ಕೆರ್ಸ್ಕೊಂಡು ಅದ್ ಮಾಡ್ಕೊಂಡು ಇದು ಮಾಡ್ಕೊಂಡು ನೀನೇ ಕುಂತ್ಕೊಂಡಿದ್ದು. ನನ್ಗೆಂದು ನೀನು ಚೆನ್ನಾಗಿಲ್ಲ ಅಂತ ಎಂದನ ಬಾಯ್ ಬಿಟ್ಬಿಟ್ಟು ನಾನು ನಿನ್ ಮುಂದೆ ಎಂದನ ಹೇಳಿದಿನ ಹೇಳು. ಆ ನೀನೇ ತಲೆ ಕೆರ್ಕೊಂಡು ಮಾಡ್ಕೊಂಡಿದ್ದು. ಸರಿ ಸರಿ ನಡಿ ಹೋಗೋಣ. ಹ್ಮ್ ಇನ್ನೂನು ನಮ್ಮ ಅಮ್ಮಂಗೆ ತೋರಿಸ್ಬೇಕಲ್ಲ, ನಡಿ ಮಂತಕ್ ಹೋಗೋಣ. ನಮ್ಮ ಅಮ್ಮ ಆಮೇಲೆ ನೀನು ನೋಡ್ಬಿಟ್ಟು ಕುಣಿದಾಡ್ಬಿಡ್ತದೆ ಅನಿಸ್ತದೆ. <laughs> ನಡಿ ನಡಿ.
ನನ್ನ ಗಂಡ ಇವತ್ತು ಆಗ್ಲೇ ಮಂಗಳವಾರ ಆಯ್ತಾ ಬಂತು, ಇನ್ನ ಬರ್ಲಿಲ್ವಲ್ಲ ನನ್ನ ಗಂಡ. ಸೋಮವಾರ ಮಂಗಳವಾರ ಬುಧವಾರನೂ ನನ್ನ ಜೊತೆನೇ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು ಇವನು ಎಲ್ಲೋದ? ಇವ್ರ ಮನೆ ಬಾಗ್ಲು ಬಾಗ್ಲಾಕಿದ್ದಂಗೆ ಇದ್ದಂಗೆ ಐತೆ. ಆ ಏನು ಎಲ್ಲೋಗ್ಬಿಟ್ರು ಇವರು? ಅಯ್ಯೋ ಏನೋ ಟ್ರಿಪ್ ಕಿಪ್ ಹೋಗ್ಬಿಟ್ರ ಅಂತ ಹೇಳ್ಬಿಟ್ಟು ಸೋಮವಾರ ಮಂಗಳವಾರ ಬುಧವಾರ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಈಗ ನನ್ನ ಜೊತೆ ಬರ್ದಿದಂಗೆ ಎಲ್ಲ ಹಾಳಾಗಿ ಹೋಗವ್ನೆ ಅಂತ. ಥು, ಬರೀ ಇವ್ರ ಮನೆ ಕಾಯೋದೇನಿ ಆಯ್ತು ನನಗಂತೂ. ಈ ಬಾಳ್ ಯಾರಿಗ್ ಬೇಕು? ಫೋನ್ ಮಾಡಿದ್ರೆ ಫೋನು ಎತ್ತಕ್ಕಿಲ್ಲ ಸರಿಯಾಗಿ. ಏನಮ್ಮಿ ನಿನ್ ಗಂಡೆಲ್ಲಿ ಅಂತ ನೋಡ್ತಿದ್ದೀಗೋ? ಹ್ಞೂ ಹ್ಞೂ ಎದ್ರು ಮನೆಗೇನೆ ಅಲ್ವಾ ಬಾಕ್ಲು ಬೀಗ ಬಡ್ಕೊಂಡು ಹೋಗವನಲ್ಲ, ಎಲ್ಲಿ ಎತ್ತೋದ್ನೋ ಏನ್ ಕತೆನೋ ಅವ್ರ ಮನೆನೋ ಅದು ಯಾರೋ ಕಾಣಿಸ್ತಿಲ್ವಲ್ಲ, ಅದಕ್ಕೆ ಕಾಯ್ತಾ ಇವ್ನಿ. ಸೋಮವಾರ ಮಂಗಳವಾರ ಬುಧವಾರ ಹ್ಞೂ ನಮ್ಮ ಮನೆಗೆ ನೀ ಇರ್ಬೇಕಿತ್ತು ಕಣಕ್ಕ, ಇವತ್ತು ಮಂಗಳವಾರ ಆಗ್ಲೇ ನಿನಿಯ. ಅದು ಎಲ್ಲಿ ಹೋದ್ನೋ ಏನ್ ಕತಿಯೋ ನಾ ಕಾಣೆ. ಅಲ್ಲ ಆ ಕರಿ ಮುತ್ಯಾಲಿತಾಗೆ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇತ್ತಂತಾಗ ನನ್ ತಕ್ ಬಂದೇ ಬರ್ತಾನೆ ಅಂತ ಹೇಳ್ಬಿಟ್ಟು ನಾನು ಕಾಯ್ತಿದ್ರೆ ಬರೋದನ್ನ ಬ್ಯಾಡ್ವೆ? ಹಾ ಅವಳ ತಗೆ ಬಿದ್ದಿರೋದು ನೋಡು. ಅವಳು ನನಗಿನ್ನ ಏನ್ರಾಗ ಕಸಿಯಾನೆ ಅವಳೆ, ಒಂಚೂರು ನೋಡಕ್ ಸಂದಕ್ಕಿಲ್ಲ, ಎಂತ ಉಟ್ನಾಗಿಲ್ಲ, ಏನೂ ಇಲ್ಲ. ಆದ್ರೂ ಯಾವ ಪಾಟಿ ಮೆರಿತಾಳ್ ಕಣಕ್ಕ ಅವಳಂತುನ್ವೆ. ಅಯ್ಯಯ್ಯಪ್ಪ, ನನಗಂತೂ ಅವಳು ಕಂಡ್ರೆ ಊಟ ಸೇರಕ್ಕಿಲ್ಲ ಅಂತದ್ರಾಗ ನನ್ನ ಗಂಡ ಅವಳು ಬಾಲ ಹಿಡ್ಕೊಂಡು ತಿರುಗ್ತಾವ್ನಿ, ದುಡ್ಡೈತೆ ಕಾಸೈತೆ ಅಂತ ಹೇಳ್ಬಿಟ್ಟು. ದುಡ್ಡಿಲ್ಲ ಅಂದಿರ ನನ್ನ ಮಗ ಏನು ತುಪ್ಪ ಹಾಕ್ತಿರ್ಲಿಲ್ಲ. ಹ್ಞೂ ದುಡ್ಡು ಸುಮ್ಮನೆ ದುಡ್ಡು ಅದು ಇದು ಅಂತ ಹೇಳ್ಬಿಟ್ಟು ಏನೇ ಹಿಂಗೆಲ್ಲ ಮಾಡ್ತಿರೋದು ಅನ್ನಿಸ್ತದೆ. ಯಾರು ಹೇಳಿದ್ದು ಅವಳು ಸಂದಕ್ಕಿಲ್ಲ ಅಂತ ಹೇಳ್ಬಿಟ್ಟು? ಈಗ ಹೋಗ್ ಒಂದ್ ಕಿತ್ತ ನೋಡೋಗು ಎಂತ ಸಂದಕವಳೆ ಅಂತ ಹೇಳ್ಬಿಟ್ಟು. ಅವಳು ನೋಡ್ರೆ ನೀನೇ ತಲೆ ತಿರುಗಿ ಬಿದ್ದೋಯ್ತೀಯ. ಅವಳ ಮುಂದೆ ನಿನ್ನನ್ನ ಬಿಸಾಕ್ಬಿಡ್ಬೇಕು ನೀವು ಉಳ್ಸಿ, ಅಷ್ಟು ಸಂದ ಕಾಣ್ತಾವಳು ಗೊತ್ತೇನು ಅವಳು? <laughs> ಯಾಕೆ ಸರೋಜಕ್ಕ ಕಣ್ಣು ಹುಡ್ಕಾಕೊಂಡು ನಿನ್ ಕಣ್ಣು ಸಂದ ಕಾಣಿಸ್ತಿಲ್ವೋ? ಅವಳು ಏನ್ ಸಂದಕವಳೆ ಅಂತ ಹೇಳ್ಬಿಟ್ಟು ಹಿಂಗ್ ಇದ್ ಮಾಡ್ತಿದೀಗ? ಓಹೋ ಹೋ, ಅದೇನೋ ಅಂತಾರಲ್ಲ, ಕಣ್ಣೆಲ್ಲ ಮುಂಜಾಗಿರ್ಬೇಕು, ಪರೆ ಬಂದಿರ್ಬೇಕು, ಪರೆ ತೆಗೆಸ್ಕೊಂಬಿಟ್ಟು ಬಾ ಹೋಗ್ ಹೋಗ್ಬಿಟ್ಟು. ಸಂದಕೊಳಂತೆ ಅವಳು ಸಂದಕೊಳು. ಏನ್ ಸಂದಕೊಳೆ ಅವಳ ಮಕ ನೋಡಿ ಬೆಳಿಗ್ಗೆ ಎದ್ಬಿಟ್ಟು. ದುಡ್ಡು ಅಂದ್ಬಿಟ್ರೆ ಇನ್ನೇನು ಇಲ್ಲ ಅವಳ ತಾಗೆ. ನನ್ ಗಂಡ ಬಿದ್ದಿರೋ ದುಡ್ಡೈತೆ ಅಂತಾನೆ ನೀ ಅಷ್ಟೇನೆ, ಪಿರುತಿಂದ ಏನ್ ಬಿದ್ದಿಲ್ಲ ಅವಳ ತಾಗೆ. ಲೇ ಹುಡ್ಗಿ, ಇವಾಗ ಹೋಗ್ಬಿಟ್ಟು ನೋಡೋಗು, ಅದೇನೋ ಹೋಗ್ಬಿಟ್ಟು ಪ್ಯಾಟೆನಾಗೆ ಸಿಟಿಗೆ ಹೋಗ್ಬಿಟ್ಟು ಆ ಅಲ್ಲಿ ಅದೇನೋ ಮಖಕ್ಕೆಲ್ಲ ಮಾಡಿಸ್ಕೊಂಬಿಟ್ಟು ಬಂದವಳೆ, ಎಂತ ಸಂದ ಕಾಣಿಸ್ತಾವಳೆ ಅಂತ ಹೇಳಿದ್ರೆ ಹುಡುಗಿ ಬೆಳ್ಳಗ್ ಬೆಳಗ್ಗೆ ಅವಳೆ, ಪಳ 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 ಹೊಳಿತಾಳೆ, ಮಖ ಎಲ್ಲ ಎಷ್ಟು ಸಂದಕ್ಕಾಗೈತೆ ಗೊತ್ತೇ. ನೀನೇನ್ ಮಾಡ್ಬೇಕು, ನಿನಗಿನ್ನಂದ್ರೆ ಬೆಳ್ಳಗಾಗವಳೆ. ಹ್ಞೂ ನೋಡ್ಬೇಕು ನೀನು, ಕೂದಲೆಲ್ಲ ಸಂದಕ್ಕೆ ಅದೇನೋ ಮಾಡೋರು ಅಥವಾ ಏನೋ ಬಣ್ಣಗಿಣ್ಣ ಮಾಡ್ಕೊಂಡೈತೆ ಗೊತ್ತಿಲ್ಲ, ಕರಗಿರೋ ಕೂದಲನ್ನೆಲ್ಲ ಕೆಂಚು ಮಾಡ್ಕೊಂಡು ಆ ಮುಖ ಎಲ್ಲ ಬೆಳ್ಳು ಮಾಡ್ಕೊಂಡು ಮಖ ಎಲ್ಲ ಏನ್ ಸಂದ ಕಾಣಿಸ್ತಾವಳೆ ಅಂದ್ರೆ ಪ್ಯಾಂಟು ಶರ್ಟ್ ಹಾಕೊಂಡು ಅಲ್ಲಿ ದಾರಿನಾಗ ನಡ್ಕೊಬಿಟ್ಟು ಬರ್ತಿದ್ರೆ ಆ ಊರಾಗಿರೋರೆಲ್ಲ ಅವಳ ಕಡೆನೇ ತಿರುಗಿ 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 ನೋಡ್ತಾವ್ರೆ. ಏನಕ್ಕ ಹೇಳ್ತಾ ಇದೀಯಾ? ಮಖಕ್ಕೆ ಏನ್ ಮಾಡಿಸ್ಕೊಬಿಟ್ಟು ಬಂದವಳು ಅಂತ ಸಂದ ಕಾಣಿಸ್ತಾವಳೆ ಅನ್ನೋದಕ್ಕೆ ಏನ್ ಮಾಡ್ಸವಳಕ್ಕ? ಅದ್ ಏನ್ ಮಾಡ್ಸವಳ ಕಣವ ನಾ ಕಾಣೆ. ಅಯ್ಯಯ್ಯೋ ಅಯ್ಯೋ ಅಂತ ಸಂದ ಕಾಣಿಸ್ತಾವಳೆ ಅಂತೀಗ ಅದ್ ಏನ್ ಮಾಡಿಸ್ಕೊಂಬಂದ್ಲ ಮಾಕೋಕೆ ದೇವ್ರಣೆ ನನ್ಗೂನು ಗೊತ್ತಿಲ್ಲ. ಅದೇನ್ ಮಾಕೋಕೆ ಏನ ಹಾಕ್ಸ್ಕೊಂಬಂದವಳ ಏನೋ ಅಂತೂ ಭಾಳ ಸಂದ ಕಾಣಿಸ್ತಾವಳು ದೇವ್ರಣೆಗೂನುವೆ, ಸೂಪರಾಗಿ ಕಾಣಿಸ್ತಾವಳ ಅವಳಂತೂ. ನೋಡಕ್ ಅದೇನೋ ಅಂತಾರಲ್ಲ ಎಳ್ಕೊಂಡ್ ಸಾಲ್ದು ಹಂಗಾಗವಳೆ. ನಿನ್ ಗಂಡ ಕೈ ಹಿಡ್ಕೊಂಡು ಅವಳಿಂದ ನೀ ಓಡಾಡ್ತಾ ಇದ್ದ, ಈಗ ಅಲ್ಲಿ ಎದುರು ಬದ್ರು ಸಿಕ್ಕಿದ್ರೆ ಹೇಳು. ಅದಕ್ಕೆ ನಾನು ಮಾತಾಡ್ಸ್ಕೊಂಬಿಟ್ಟು ಬಂದೆ. ನಡ್ಕೊಂಡು ಮಂತಕ್ ನಿಧಾನಕ್ಕೆ ಹೋಯ್ತಿದ್ರ ದಾರಿನಾಗ ಎಲ್ಲರೂ ಸಿಕ್ದವರೆಲ್ಲ ಮಾತಾಡಿಸ್ತಾವ್ರೆ, ಹಿಂಗೆ ಎಷ್ಟು ಚೆನ್ನಾಗಾಗಿದ್ಯಾ ಎಷ್ಟು ಚೆನ್ನಾಗಾಗಿದ್ಯಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರ ತಗೆಲ್ಲ ಮಾತಾಡ್ಕೊಂಡು ರೋಡ್ ರೋಡಾಗು ನಿಂತ್ಕೊಂಡು ಮಾತಾಡ್ತಾವ್ರೆ. ಇಲ್ಲ ಅಂದಿದ್ರೆ ಮಂತಾಗ ಬಂದ್ಬಿಡೋರು ಅನ್ನಿಸ್ತದೆ ಇಷ್ಟೊತ್ತಿಗಾಗ್ಲೇ ನಿನಿಯ. ಹೋಗ್ ಒಂದ್ ಕಿತ್ತ ನೋಡು ಎಂತ ಸಂದ ಕಾಣಿಸ್ತಾವಳೆ ಅಂತ ಹೇಳ್ಬಿಟ್ಟು ನಿನಗೆ ಏನೇ ಗೊತ್ತಾಯ್ತದೆ. ಏನಕ್ಕ ಹೇಳ್ತಿದೀಗ ಅಷ್ಟು ಸಂದಕ್ಕಾಗೋಳ? ಹೌದಾ, ನನ್ಗೆ ಏನು ಗೊತ್ತಾಯ್ತಿಲ್ವಲ್ಲ, ಅಷ್ಟು ಸಂದಕ್ಕಾಗಕ್ಕೆ ಹೆಂಗ್ ಸಾಧ್ಯ? ಅದು ಹೆಂಗ್ ಅಷ್ಟೊಂದು ಸಂದಕ್ಕಾಗಕ್ಕಾಯ್ತದೆ? ಏನೋ ಹೊಚ್ಕೊಂಡೇನೋ ಮಾಡ್ಕೊಂಡವಳೆ ಅನ್ನಿಸ್ತದೆ ಹೇಳಕ್ಕ. ಇರು ನಾನು ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರ್ತೀನಲ್ಲ, ಆವಾಗ ಗೊತ್ತಾಯ್ತದೆ. ಇನ್ನೂ ಮಂತಾಗ ಬಂದಿಲ್ಲ, ಬಂದಿದ್ರೆ ಗೊತ್ತಾಗದ್ ನನ್ಗೂನುವೆ. ನೀನು ಹೇಳ್ತಿರೋದಕ್ಕೆ ಗೊತ್ತಾಗಿದ್ದು, ಎಲ್ಲೋ ಮೇಕಪ್ ಮಾಡಿಸ್ಕೊಂಡು ಬಂದವಳೆ ಅಂತ ಅನ್ನಿಸ್ತದೆ ಹೇಳಕ್ಕ. ಮಕ ತೊಳೆದಿದ ತಕ್ಷಣ ಮೇಕಪ್ ಅಂಟಾಯ್ತದಲ್ಲ, ಆವಾಗ ಅವಳು ನಿಜ ರೂಪ ಬೈಲಾಯ್ತದೆ. ಅಯ್ಯೋ ಹುಡುಗಿ, ಯಾವ ಇದೂನು ಇಲ್ಲ, ಯಾವ ಮಖಕ್ಕೆ ಏನ್ ಮೇಕಪ್ ಮಾಡಿಸ್ಕೊಬಿಟ್ಟು ಬಂದಿಲ್ಲ, ಹಂಗೆ ನಾನು ಹೆಂಗವಳು ಹಂಗೆ ಬಂದ್ಬಿಟ್ಟವಳೆ. ಹ್ಞೂ ಸೂಪರಾಗಿ ಕಾಣಿಸ್ತಾವಳೆ. ಹೋಗಿ ನೋಡ್ಕೊಂಬಿಟ್ಟು ಬಾ ಹೋಗು, ನಿನಗೇನು ಕಮ್ಮಿ, ನೀನು ಮಾಡಿಸ್ಕತ್ತೀಯ ಬೇಕಾರೆ. ಹ್ಞೂ ನೀನು ಹೋಗಿ ನೋಡು, ಕಣ್ಣು ಉಬ್ಬೆಲ್ಲ ಸಂದಕವೆ, ತುಟಿ ಎಲ್ಲ ಕೆಂಪಗಾಗವೆ. ಅಯ್ಯೋ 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 ನೋಡಕ್ಕೆ ಎರಡು ಕಣ್ ಸಾಲ್ದು. ಇನ್ನು ನಿನ್ನ ಗಂಡ ನಿಂತಾಗ ಬಂದಂಗೆ ನಿನಿಯ ಅವಳೇ ಸೂಪರ್ ಆಗಿದ್ದು ದುಡ್ಡೆಲ್ಲ ಅವಳ ತಾಗಿರ್ಬೇಕಾದ್ರೆ ನಿಂತಾಗ ಯಾಕೆ ಬರ್ತಾನೆ? ಹಾ ಅವಳ ಜೊತೆ ನಿನಿಯ ಪರ್ಮನೆಂಟಾಗಿ ಸೆಟ್ಲ್ ಆಯ್ತಾನೆ. ಹಾಕೋ ಸುಮ್ಕಿರಕ್ಕ, ನೀನು ಎದುರಿಸ್ಬೇಡ ನನಗೆ. ಈಗಲೇ ನೀನು ನನಗೆ ಟೆನ್ಷನ್ ಆಗಿ ಭಯ ಆಯ್ತೈತೆ, ಅದ್ರಾಗ ಮಧ್ಯೆ ನೀನು ಬೇರೆ ಇನ್ನೂ ಎದುರ್ಸಕ್ಕೆ ಶುರು ಮಾಡ್ಕೊಬಿಟ್ಟ. ನೀನು ಅದು ಹೆಂಗೆ ತ್ರಿಪುರ ಸುಂದರಿ ಆಗೋಳು, ನಾನು ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರ್ತೀನಿ.
ಏನು ಅವಳು ಸೀಮೆಗಿಲ್ದಿರ ಸುಂದ್ರಿ ಥರ ಆಗಕ್ಕಾಯ್ತದ? ಮಗಕ್ಕೊಂಚೂರು ನೀರು ಇದ್ರೆ ಅವಾಗ ಗೊತ್ತಾಯ್ತದೆ, ಅವಳ ನಿಜ ರೂಪ ಎಲ್ಲ ಬಯಲಾಯ್ತದೆ. ನೋಡ್ತಾ ಇರು ಇರು, ಇನ್ನೇನು ಬತ್ತಾಳಲ್ಲ, ನನ್ನ ದಾರಿನಾಗೆ ಹೋಗಿ ನೋಡ್ಕೊಬಿಟ್ಟು ಬರ್ತೀನಿ. ಇಲ್ಲ ಮನೆ ಹತ್ರನೇ ಇನ್ನೇನು ಬತ್ತಾಳಲ್ಲ, ಹೋಗಿ ನಾನು ನೋಡ್ಕೊಬಿಟ್ಟು ಬರ್ತೀನಿ ಇನ್ನದೇ ಅಂತ ಸಣ್ಣಕ್ಕಾಗವಳೆ ಅಂತ. ಹೋಗ್ ಹೋಗು, ಆಗ ನೋಡಿ ಬಾಗ್ಲು ತೆಗಿತಾ ಇದ್ದಂಗೆ ಅವ್ರ ಮನೆದು ಬಂದ್ರು ಏನೋ ಅನ್ನಿಸ್ತದೆ ನೋಡು, ಬಂದಿರ್ಬೇಕು ಅಂತ ಅನ್ನಿಸ್ತದೆ. ಹೋಗ್ ಒಂದ್ಕಿತ ನೋಡ್ಕೊಂಬಿಟ್ಟು ಬಾ, ಹೋಗಿ ನಿಂಗೂ ಗೊತ್ತಾಯ್ತದೆ. ನಿನ್ ಗಂಡ ಕೈ ಕೈ ಹಿಡ್ಕೊಂಡು ನಡ್ದಾಡ್ತಾವನಿ. ಅಯ್ಯಪ್ಪ, ಎರಡು ಕಣ್ ಸಾಲ್ದು ನಡ್ದಾಡೋದು ನೋಡೋದಕ್ಕೆ. ಈ ಬಂಗಾರಮ್ಮಗೂ ಬಂಗಾರಮ್ಮನ ಮಗಳನ್ನ ಉರ್ಸೋದ್ರಾಗೆ ಏನೋ ಒಂಥರ ಮಜಾ ಸಿಗ್ತದೆ ನನಗಂತೂ. ಉರ್ಕೊಂಡು ಸಾಯ್ತಿರ್ಬೇಕು ಇವ್ರಂತೂ ಯಾವಾಗೂ. ಈಗ ಹೋಗಿ ಉರ್ಕ ಪಾಪ ಹುಡುಗಿನಿ ಎಷ್ಟು ಆಡ್ಕೊಂಡು ನೊಕ್ಕಿಲ್ಲ ನೀನು ನಿಮ್ಮಮ್ಮ, ಇವಾಗ ಆಡ್ಕೊಂಡು ಅವರು ನೊಕ್ತಾರ ಹೋಗು.